ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಮೆಡಿಕಲ್ ಕಾಲೇಜುಗಳ ಕೊರತೆ ಇದೆ ದೇಶದಲ್ಲಿ, ಇನ್ನೂ ಹೆಚ್ಚಿನ ಮೆಡಿಕಲ್ ಕಾಲೇಜುಗಳು ಬೇಕು ಅಂತ ಎಲ್ಲ ಕ್ಷೇತ್ರಗಳಲ್ಲಿಯೂ, ಎಲ್ಲ ಜಿಲ್ಲೆ, ಎಲ್ಲ ರಾಜ್ಯಗಳು ದಿನ ಬೆಳಗಾದರೆ ಬೇಡಿಕೆ ಇಡ್ತಾನೆ ಇರ್ತವೆ. ಇನ್ನೂ ಬೇಕು, ಇನ್ನೂ ಬೇಕು, ಡಾಕ್ಟರ್ಗಳು ಸಾಲದು, ಡಾಕ್ಟರ್ ಕಾಲೇಜುಗಳು ಸಾಲದು ಅಂತ. ಆದರೆ ಈ ಸಂಘಿಗಳಿದಾರಲ್ಲ, ಕೋಮುವಾದಿಗಳು, ಹಿಂದುತ್ವದ ಹೆಸರಿನಲ್ಲಿ ಜನರನ್ನ ಒಂದು ರೀತಿ ಭಾವನಾತ್ಮಕವಾಗಿ ಕೆರಳಿಸಿ ಹಿಂದೂ ಮುಸ್ಲಿಂ ಮಾಡಿಕೊಂಡು ಅವರೇನೋ ಅಲ್ಪ ಲಾಭ ಗಳಿಸ್ಕೊಳ್ಳೋದಕ್ಕೆ, ಅವರ ನೀಚತನಕ್ಕೆ, ಅವರ ವೋಟ್ ಬ್ಯಾಂಕ್ಗೆ ಅಂತಹ ಗುಂಪುಗಳಿದಾವಲ್ಲ, ಆ ಗುಂಪುಗಳು ಒಂದು ಮೆಡಿಕಲ್ ಕಾಲೇಜನ್ನು ಮುಚ್ಚಿಸಿ ಅದು ಮುಚ್ಚಿಸಿದ ಖುಷಿಯಲ್ಲಿ ಸಿಹಿ ಹಂಚ್ಕೊಂಡು ಸಂಭ್ರಮ ಪಡ್ತಾ ಇದ್ದಾರೆ. ಕಾಲೇಜು ಮುಚ್ಚಿಸ್ಬಿಟ್ವಿ, ಯಾಕೆಂದ್ರೆ ಇವರು ನಾಯಕರು ಅಂತ ಕರ್ಸ್ಕೊಳ್ಳುವವರು ಯಾವನಿಗೂ ವಿದ್ಯಾಭ್ಯಾಸ ಇಲ್ವಲ್ಲ, ಯಾವನಿಗೂ ವಿದ್ಯಾಭ್ಯಾಸ ಇಲ್ವಲ್ಲ. ಸರ್ಟಿಫಿಕೇಟ್ ತೋರ್ಸ್ರಯ್ಯ ಅಂದ್ರೆ ಕೋರ್ಟಿಗೆ ಹೋಗಿ ತೋರ್ಸೋ ಅವಶ್ಯಕತೆ ಇಲ್ಲ, ಯಾಕೆ ತೋರ್ಸ್ಬೇಕು ಅಂತ ಕತೆಗಳು ಕಟ್ಕೊಂಡಿರ್ತಾರೆ. ಅಂಥ ನಾಲಾಯಕ್ ನಾಯಕರ ಚಮಚಗಳು, ಗುಲಾಮರು ಹಿಂದುತ್ವದ ಹೆಸರಿನಲ್ಲಿ ಬೀಡಿ ಸಿಗರೆಟ್ಗೆ, ಪಾನ್ ಪರಾಗಗೆ ಅಲ್ಲಿ ಇಲ್ಲಿ ಹಿಂಸೆ ಮಾಡಿಕೊಂಡು ಬದುಕುವಂತಹ ನಾಲಾಯಕರು ಕಾಲೇಜ್ ಮುಚ್ಚಿಸೋದಕ್ಕೇನೆ ಇರೋದು, ಇನ್ನೇನು ಲಾಯಕ್ಕಿಲ್ಲ. ಹಾಗಾದ್ರೆ ಯಾವ್ದು ಕಾಲೇಜು ಮತ್ತು ಯಾಕೆ ಮುಚ್ಚಿಸಿದ್ರು, ಮುಚ್ಚಿದ್ದಕ್ಕೆ ಇವ್ರಿಗೆ ಯಾಕೆ ಎಷ್ಟೊಂದು ಸಂತೋಷ ಈ ಹಿಂದುತ್ವ ಪಡೆಗಳಿಗೆ, ನೋಡುವಂತ ಪ್ರಯತ್ನ ಮಾಡೋಣ. ಜಮ್ಮು ಕಾಶ್ಮೀರದಲ್ಲಿ ಮಾತಾ Vishno Devi Medical College ಅಂತ ಒಂದು ಮೆಡಿಕಲ್ ಕಾಲೇಜು. ಆ ಮೆಡಿಕಲ್ ಕಾಲೇಜ್ಗೆ ಐವತ್ತು ಮೆಡಿಕಲ್ ಸೀಟ್ಸ್ ಇದ್ದಾವೆ. ಆ ಐವತ್ತು ಮೆಡಿಕಲ್ ಸೀಟುಗಳಲ್ಲಿ ನೀಟ್ ಮೂಲಕ ಆಯ್ಕೆಯಾದಂಥವ್ರು, ನೀಟ್ ಪರೀಕ್ಷೆ ಬರೆದು ಪಾಸ್ ಆಗುವ ಮೂಲಕ, ಮ್ಯಾನೇಜ್ಮೆಂಟ್ ಕೋಟ ಅಲ್ಲ, ನೀಟ್ ಏನ್ ನ್ಯಾಷನಲ್ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಅಂತಿದೆಯಲ್ಲ, ಮೋದಿ ಸರ್ಕಾರ ಎಲ್ಲ ರಾಜ್ಯಗಳದ್ದು ಬಳದು ಉತ್ತರ ಪ್ರದೇಶ, ಬಿಹಾರ ಇವ್ರಿಗೆ ಕೊಟ್ಟು ಬಿಡಬೇಕು ಅಂತ ನೀಟ್ ಅಂತ ಒಂದು ತಂದ್ರಲ್ಲ, ನಮ್ಮಲ್ಲಿದ್ದ ಸಿ ಇ ಟಿನ ಕಟ್ ಮಾಡಿ, ಆ ನೀಟ್ ಮೂಲಕ ಆಯ್ಕೆಯಾದಂತಹ ವಿದ್ಯಾರ್ಥಿಗಳು ಆ ಕಾಲೇಜಲ್ಲಿ ದಾಖಲಾತಿಯನ್ನು ಪಡ್ಕೊಂಡ್ರು. ಆದ್ರೆ ಆ ಪಟ್ಟಿ ನೋಡಿದಾಗ ಈ ಹಿಂದುತ್ವ ಪಡೆಗಳಿಗೆ ಹೊಟ್ಟೆ ಉರಿದೋಯ್ತು, ಹೊಟ್ಟೆ ಉರಿದೋಯ್ತು. ಯಾಕೆ ಅಂದ್ರೆ ಐವತ್ತರಲ್ಲಿ ನಲವತ್ತೆರಡು ಜನ ಮುಸ್ಲಿಂ ವಿದ್ಯಾರ್ಥಿಗಳಿದ್ರು. ಜಮ್ಮು ಕಾಶ್ಮೀರದಲ್ಲಿ ಮುಸ್ಲಿಂ ವಿದ್ಯಾರ್ಥಿಗಳೇ ಹೆಚ್ಚಿರ್ತಾರೆ. ಅದರಲ್ಲೇನು ವಿಶೇಷ? ಹ್ಞೂ ಹ್ಞೂ ಹಂಗಾಗಲ್ಲ. ಅಷ್ಟಕ್ಕೋದು ಮ್ಯಾನೇಜ್ಮೆಂಟ್ ಕೋಟಾನೂ ಅಲ್ಲ, ದುಡ್ಡು ಕೊಟ್ಟು ಸೇರಿರೋ ಹುಡುಗರು ಅಲ್ಲ, ಮಕ್ಕಳು ಅಲ್ಲ, ಅದು ವಿದ್ಯಾರ್ಥಿಗಳು. ಅವರೆಲ್ಲ ನೀಟ್ ಎಕ್ಸಾಮ್ ಸರ್ಕಾರ ನಡೆಸೋ ನೀಟ್ ಪರೀಕ್ಷೆನ ಪಾಸ್ ಮಾಡಿ ಹೋಗಿ ಸೇರ್ಕೊಂಡಿದ್ದಾರೆ. ಬಟ್ ಇಲ್ಲ, ಮುಸ್ಲಿಮರೇ ಹೆಚ್ಚಿದ್ದಾರೆ. ಅದು ಸಹ ಇದು ಮಾತಾ ವೈಷ್ಣೋದೇವಿ ಶ್ರೈನ್ ಬೋರ್ಡ್ಗೆ ಸಂಬಂಧಪಟ್ಟಂತಹ ಕಾಲೇಜು, ಹಾಗಾಗಿ ಇಲ್ಲಿ ಅಷ್ಟು ಜನ ಮುಸ್ಲಿಮರಿಗೆ ಸೀಟ್ ಕೊಡಬಾರ್ದು.
ಸಾಧ್ಯನೇ ಇಲ್ಲ ಅಂತ ಪ್ರತಿಭಟನೆ ಮಾಡೋದಕ್ಕೆ ಶುರು ಮಾಡಿದ್ರು. ಅಂದ್ರೆ ಮುಸ್ಲಿಮರು ಡಾಕ್ಟರ್ ಆಗಬಾರದು, ಓದಬಾರದು ಅಂತ ಇವರ ಉದ್ದೇಶ. ಪ್ರತಿಭಟನೆಗಳು ಮಾಡಿದ್ರು. ಅಲ್ಲಿದ್ದಂತಹ ರಾಜ್ಯಪಾಲರು ಮನೋಜ್ ಸಿನ್ಹಾಗೆ ಮನವಿಗಳನ್ನ ಕೊಟ್ಟರು. ಒಂದೋ ಆ ಕಾಲೇಜ್ ಮುಚ್ಚಿಬಿಡಿ, ಇಲ್ಲ ಹಿಂದೂಗಳಿಗೆ ಮಾತ್ರನೇ ಇಡಿ, ಅಥವಾ ಹಿಂದೂಗಳನ್ನೆಲ್ಲ ಬೇರೆ ಕಡೆ ಶಿಫ್ಟ್ ಮಾಡಿ, ಈ ರೀತಿ ಕೆಟ್ಟ ಕೊಳಕ ಬೇಡಿಕೆಗಳನ್ನಿಟ್ರು. ಇನ್ನು ನಿಮಗೆ ಗೊತ್ತಿರಬಹುದು, ಮನೋಜ್ ಮನೋಜ್ ಸಿನ್ಹಾ ಅನ್ನುವಂಥವ್ರು ಆರ್ ಎಸ್ ಎಸ್ ಹಿನ್ನೆಲೆಯ ವ್ಯಕ್ತಿ. ಅವ್ರಿಗಿಂತ ಬೇಡಿಕೆಗಳನ್ನು ಕಂಡಾಗ ಖುಷಿ ಆಗುತ್ತೆ. ಈ ದೇಶದ ಸಂವಿಧಾನನ ಕೊಲ್ತಾ ಇದ್ದೀವಿ ಅನ್ನೋ ಭಾವನೆನೇ ಬರಲ್ಲ ಪುಣ್ಯಾತ್ಮನಿಗೆ. ಫುಲ್ಲು ಖುಷಿ, ಖುಷಿಯೋ ಖುಷಿ. ಆ ರೀತಿಯಾಗಿ ಅದನ್ನ ಸ್ವೀಕರಿಸಿದ್ದು ಆ ಮನವಿ ಪತ್ರವನ್ನ. ಆ ನಂತರ ಬಹಳ ದಿನ ನಡ್ಕೊಂಡೇ ಬರ್ತಿದ್ವು, ಎರಡು ಮೂರು ತಿಂಗಳಿಂದ ನಡ್ಕೊಂಡು ಬರ್ತಿತ್ತು ಪ್ರತಿಭಟನೆಗಳಂತೆ. ದಿನ ಬೆಳಗಾದ್ರೆ ಹಿಂದುತ್ವ ಪಡೆಗಳ ಪ್ರತಿಭಟನೆ. ಈಗ ಅದಕ್ಕೆ ಸರಿಯಾಗಿ ಯಾರ ಒತ್ತಡ ಬಿತ್ತೋ ಏನು ಬಿತ್ತೋ ಗೊತ್ತಿಲ್ಲ, ಆ ಕಾಲೇಜಿನ ಮಾನ್ಯತೆಯನ್ನ ರದ್ದು ಮಾಡಲಾಗಿದೆ. ಅಂದ್ರೆ ಕಾಲೇಜನ್ನ ಮುಚ್ಚಿಬಿಟ್ರು, ಮುಚ್ಚೇ ಬಿಟ್ರು. ಮೆಡಿಕಲ್ ಇಲ್ಲ, ಐವತ್ತು ಜನ ಮಕ್ಕಳು, ಎಂಟು ಜನ ಹಿಂದೂಗಳು ಸೇರಿ ಎಲ್ಲರೂ ಸೀಟ್ ಕಳ್ಕೊಂಡಂಗೆನೆ. ಈಗ ರಾಜ್ಯ ಸರ್ಕಾರ ಏನಾದ್ರೂ ಮಾಡಬೇಕು ಅಂತ, ಏನ್ ಮಾಡಬೇಕು ಅನ್ನೋದಕ್ಕೆ ಒಮರ್ ಅಬ್ದುಲ್ಲಾ ಅಲ್ಲಿನ ಮುಖ್ಯಮಂತ್ರಿ ಒಂದು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಆ ಐವತ್ತು ಜನ ಏನು ವಿದ್ಯಾರ್ಥಿಗಳಿದ್ದಾರೆ, ಅವರಿಗೆ ಬೇರೆ ಬೇರೆ ಕಾಲೇಜುಗಳಲ್ಲಿ ಅವರವರಿಗೆ ಸೂಕ್ತ ಅನಿಸಿದ ಕಾಲೇಜುಗಳಲ್ಲಿ ಬೇರೆ ಬೇರೆ ಕಡೆ ಹರಡಿ ಹಾಕ್ತೀವಿ ಅಂತ. ಅದಿರಲಿ, ರಾಜ್ಯ ಸರ್ಕಾರ ತನ್ನ ಕರ್ತವ್ಯ ನಿಭಾಯಿಸ್ತಾ ಇದೆ, ಮಾನವೀಯತೆ ತೋರಿಸ್ತಿದೆ. ಆದ್ರೆ ಒಂದು ಕಾಲೇಜನ್ನ ಮುಚ್ಚಿಸಿದಕ್ಕೆ ಈ ಹಿಂದುತ್ವ ಪಡೆಗಳು ಆ ಕಾಲೇಜಿನ ಮುಂದೆ ಬೀದಿಗಳಲ್ಲಿ ಎಲ್ಲ ಕಡೆ ಸಂಭ್ರಮಾಚರಣೆ ಮಾಡಿ ಕುಣಿದು ಡೋಲು ಬಾರಿಸಿ ಸ್ವೀಟ್ ಹಂಚಿಕೊಂಡು ಅವರಿಗೆ ಸ್ವೀಟ್ ತಿನ್ನಿಸ್ತಾ ಆ ಪ್ರತಿಭಟನೆ ಮಾಡಿದಂತಹ ನೀಚರನ್ನ ಸನ್ಮಾನ ಮಾಡಿಕೊಂಡು ಒಂದು ಕಾಲೇಜನ್ನ ಮುಚ್ಚಿದ್ದಕ್ಕೆ ದೊಡ್ಡ ಸಾಧನೆ ಅಂತ ಬಿಂಬಿಸ್ತಾ ಇದಾರಲ್ಲ, ಇವರನ್ನ ಏನ್ ಮಾಡ್ತೀರಿ ಹೇಳಿ, ಏನ್ ಮಾಡ್ತೀರಿ ಹೇಳಿ? ಯಾವ ದೇಶದಲ್ಲಿ ಪ್ರಧಾನಮಂತ್ರಿ ತನ್ನ ಡಿಗ್ರಿ ಸರ್ಟಿಫಿಕೇಟ್ ತೋರ್ಸಲ್ಲ ಅಂತ ಹಠ ಹಿಡಿತಾರೋ ಅಂತಹ ದೇಶದಲ್ಲಿ ಇಂಥವರೇ ಇರೋದು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್. ಆದರೆ ಈ ಮಟ್ಟಕ್ಕೆ ಹೋಗುತ್ತೆ ಅದು, ಒಂದು ಕಾಲೇಜನ್ನೇ ಮುಚ್ಚಿಸಿ ಅದಕ್ಕೆ ಸಂಭ್ರಮ ಪಡ್ತಾರೆ ಅನ್ನೋದಿದೆಯಲ್ಲ, ಅದು ಯಾರೂ ಊಹಿಸಲಾರದಂತಹ ನೀಚತನ ಅದು. ಆ ನೀಚತನವನ್ನ ಈ ಹಿಂದುತ್ವ ಪಡೆಗಳು ಜಮ್ಮು ಕಾಶ್ಮೀರದಲ್ಲಿ ಮಾಡಿದ್ದಾವೆ. ಬಟ್ ಉಮರ್ ಅಬ್ದುಲ್ಲಾ ಅವರು ಮಾತು ಕೊಟ್ಟಿದ್ದಾರೆ, ಐವತ್ತು ಜನಕ್ಕೆ ಹಿಂದೂಗಳು ಎಂಟು ಜನರು ಸೇರಿ ಎಲ್ಲರಿಗೂ ಸಹ ಬೇರೆ ಬೇರೆ ಕಾಲೇಜಲ್ಲಿ ಒಂದೊಂದು ಕಾಲೇಜಲ್ಲಿ ಎರಡು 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 ಸೀಟ ಹಾಕಿ ಮುಗಿಸ್ತೀನಿ, ಅದು ನನಗೂ ದೊಡ್ಡ ಸಮಸ್ಯೆ ಇಲ್ಲ. ಆದರೆ ಉಮರ್ ಅಬ್ದುಲ್ಲಾ ಹೇಳಿದ್ದು, ಈ ಕಾಲೇಜ್ ಇವತ್ತು ಐವತ್ತು ಸೀಟ್ ಇತ್ತು, ಮುಂದೆ ಇನ್ನೂರು ಸೀಟ್ ಆಗ್ತಾ ಇತ್ತು. ಆಗ ಎಷ್ಟು ಜನ ಹಿಂದೂಗಳಿಗೆ ಇನ್ನೂ ಸೀಟ್ ಸಿಕ್ತಿತ್ತಲ್ಲ, ಆ ಅವಕಾಶನೂ ಕಳೆದು ಬಿಟ್ರಲ್ಲ ಇವರು.
ಏನ್ ಸಿಕ್ತು ಇವರಿಗೆ? ಒಂದು ಮೆಡಿಕಲ್ ಕಾಲೇಜನ್ನ ಮುಚ್ಚಿಸ್ಬಿಟ್ರಲ್ಲ ಅಂತ. ಬಟ್ ಅದೆಲ್ಲ ಅವ್ರಿಗೆ ಅರ್ಥ ಆಗಲ್ಲ. ಗಂಜಲ, ಸಗಣಿ, ಇದರಲ್ಲಿ ದೊಡ್ಡ ಸಾಧನೆಯನ್ನ ಬಿಂಬಿಸೋದು, ಸಾಧನೆ ಮಾಡೋದು ಅನ್ಕೊಂಡಿರೋ ಮನಸ್ಥಿತಿಗಳಿಗೆ ಮೆಡಿಕಲ್ ಕಾಲೇಜಿನ ಏನು ಪ್ರಾಮುಖ್ಯತೆ ಅರ್ಥ ಆಗೋಕ್ ಸಾಧ್ಯನೇ ಇಲ್ಲ. ಅಂಥವರೇ ಸರ್ಕಾರದಲ್ಲೂ ಇದ್ದಾಗ ಇನ್ನೂ ಸಾಧ್ಯ ಇಲ್ಲ. ಮೆಡಿಕಲ್ ಕಾಲೇಜು ಒಂದಲ್ಲ, ಇನ್ನ ಎಷ್ಟು ಮುಚ್ಚಿದ್ರು ಮುಚ್ಚಿದ್ರು ನೀವು ಆಶ್ಚರ್ಯ ಪಡೋದಕ್ಕೆ ಏನೂ ಇರಲ್ಲ. ಒಟ್ಟಿನಲ್ಲಿ ಜಮ್ಮು ಕಾಶ್ಮೀರದ ಒಂದು ಮೆಡಿಕಲ್ ಕಾಲೇಜನ್ನು ಬಲಿ ತಗೊಂಡ್ರು. ಅದಕ್ಕೆ ಸಂಭ್ರಮನೂ ಪಟ್ಟರು, ಸ್ವೀಟ್ ಹಂಚ್ಕೊಂಡ್ರು, ಡ್ಯಾನ್ಸ್ ಆಡಿದ್ರು, ಡೋಲ್ ಬಾರಿಸಿದ್ರು, ಹಾರ ಹಾಕಿಸ್ಕೊಂಡ್ರು, ಸನ್ಮಾನ ಮಾಡಿಸ್ಕೊಂಡ್ರು. ನಾಚಿಕೆಗೇಡು, ನಾಚಿಕೆಗೇಡು. ಸೊ ಇದಿಷ್ಟು ಜಮ್ಮು ಕಾಶ್ಮೀರದಿಂದ ಬರ್ತಿರುವಂತಹ ಸುದ್ದಿ. ಮಾತಾ ವೈಷ್ಣೋದೇವಿ ಮೆಡಿಕಲ್ ಕಾಲೇಜಿನ ಮಾನ್ಯತೆಯನ್ನು ರದ್ದು ಮಾಡಿ ನಲವತ್ತೆರಡು ಜನ ಮುಸ್ಲಿಮರು ಪ್ಲಸ್ ಎಂಟು ಜನ ಎಂಟು ಎಂಟು ಜನ ಹಿಂದೂ ವಿದ್ಯಾರ್ಥಿಗಳ ಮೆಡಿಕಲ್ ಸೀಟಿಗೆ ಕುತ್ತು ತಂದಿದ್ದಾರೆ. ಬಟ್ ಮುಖ್ಯಮಂತ್ರಿಗಳು ಅದನ್ನೇನೋ ನಾನು ಮಾಡಿ ಬೇರೆ ಬೇರೆ ಕಡೆ ಹಾಕ್ತೀನಿ ಅಂತ ಹೇಳಿರುವಂತಹ ಸುದ್ದಿಯ ವಿಶ್ಲೇಷಣೆ. ಸೊ ಇಂತಹದ್ದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.